Everyone, good afternoon. ಇವತ್ತು ಕಾವ್ಯನ birthday ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವಳಿಗೇನು ಕಾಲ್ ಮಾಡಿದ್ದೆ, ನೋಡೋಣ ಮನೇಲಿ ಅವಳು ಕಾಲೇಜ್ಗೆ ಹೋಗೋಳ ಅಂತ. ಸದ್ಯಕ್ಕೆ ಮನೇಲೇ ಇದ್ಲು ಅಂದ್ಬಿಟ್ಟು ನಾವು ಹೋಗಿದ್ವಿ. ಪಾಪ ಕಾವ್ಯ ಪಾಪ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಕೂ ರೆಡಿಯಾಗಿ ಕೂತ್ಕೊಂಡಿದ್ಲು. ಸದ್ಯಕ್ಕೆ ನಾನು ಎಲ್ಲೋ ಕೆಲಸ ಮಾಡ್ಕೊಂಡು ಹಂಗಂಗೆ ಇರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಹೋದ್ವಿ, ಅವ್ಳಿಗೆ ಗೊತ್ತಿಲ್ಲ, ಫೋನ್ ನೋಡ್ತಾ ಇದ್ಲು. ಅವಳು ಬರ್ಡೇ ನಿನ್ನೆ ಸೆಲೆಬ್ರೇಟ್ ಆಗಿತ್ತಲ್ವ, ಕೇಕೆಲ್ಲ ಕಟ್ ಮಾಡಿದ್ರಲ್ಲ ಫಂಕ್ಷನ್ ಹಾಲಲ್ಲಿ, ಅದನ್ನು ಎಡಿಟ್ ಮಾಡ್ಕೊಂಡು ಕೂತಿದ್ಲು. ನಾವು ಹೋದ್ವಿ, ಹೋಗಿ ಅಲ್ಲೇ ಮಾತಾಡಿಕೊಂಡು ಎಲ್ಲ ಕೂತಿದ್ವಿ. ಆಮೇಲೆ ಕಾವ್ಯ ಅವ್ರ ಅಪ್ಪನ ಸ್ಕೂಟಿ ಅಲ್ಲೇ ಇತ್ತು, ಟಿ ವಿ ಎಸ್ಸು ಅಂತ ಸುಮ್ಮನೆ ಟ್ರೈ ಮಾಡೋಣ ಅಂತ ಓಡಿಸ್ದೆ ಅಷ್ಟೇ, ಬಟ್ ಬ್ಯಾಲೆನ್ಸ್ ಚೆನ್ನಾಗಿ ಸಿಕ್ತು.
ಇರಿ ಆ, ನೋಡು.
ಆಮೇಲೆ ನೋಡಿ ನಮ್ಮ ವಿದ್ಯೆ ನನಗಿಂತ ಚೆನ್ನಾಗಿ
ಮಾಡೋದ್ಬಿಟ್ಟು.
ಏ, ಇಲ್ಲಿ ಇಲ್ಲಿ
ಮಾಡ್ತಾಳೆ.
ಕೊಟ್ಟು ಬಿಟ್ಟು.
ಇಲ್ಲೋಡೆ. ಏಯ್, ಪರಂಗಿ ನೋಡು. ಕಾವ್ಯ, ನೀನು ನೋಡು. ಇದೇ ಬರ್ಡೇಗಲ್. ಇಲ್ಲ ನೋಡಿ, ಕೇಕ್ ಕೇಕ್.
ನೀ ತಿಳಿದಿದ್ದೆ ನೂರೆಂಟು ನೋವಲ್ಲೂ ನೀ ಬಂದು ಜೊತೆ ಇದ್ದೆ. ಕಾರ್ಮೋಡ ಕವಿದ ಮನಕ್ಕೆ ಹೊಸ ಬೆಳಕು ತಂದು ಸುರಿದೆ. ನಿನಗಾಗಿ ನಾನು ನನ್ನ ಬದುಕೆಲ್ಲ ಮುಡಿಪು ಎಂದೇ. ಈಗೆಲ್ಲಿ ನೀ ಹೋದೆ, ಕನಿಕರಿಸಿ ನೀ ಬಾರೆ. ಎದೆಗೂಡಿನ ಉಸಿರು ನೀನೇ, ಬಾನಲ್ಲೂ ನೀನೇ, ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಸಖಿ, ನೋವಲ್ಲೂ.
ಚೆನ್ನಾಗಿ ಮನೇಲೇ ಸೆಲೆಬ್ರೇಟ್ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನೊಂದೇನೆಂದರೆ ಫಂಕ್ಷನ್ ಹಾಲ್ಗೆ ಹೋಗಿದ್ದು ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿರ್ ಆಗ್ತಾ ಇರಲಿಲ್ಲ. ಆದರೆ ಕಾವ್ಯನ ಮನೇಲೇ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ವಿದ್ಯಾನೂ ಬಂದಿದ್ಲು, ಅವಳು ಬರ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ಆಮೇಲೆ ನಾವು ಈವ್ನಿಂಗು ಪಾನಿಪುರಿ ತಿನ್ನೋಣ, ಅವಳು ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ಲು. ಇನ್ನು ಬಿರಿಯಾನಿ ತಿನ್ನೋಕೆ ಹೋಗಲ್ಲ, ಕೆಫೆಗೆ ಹೋಗಲ್ಲ, ಅನು ತಿನ್ನಲ್ಲ ಅಂತೇಳಿ ನಾವು ಪಾನಿಪುರಿ ಗೋಬಿನೇ ತಿನ್ನೋಣ ಅಂತ ಅಲ್ಲೇ ಹೋಗಿದ್ವಿ.
ಅಜರ ಅಮರ ಈ ನಮ್ಮ ಸ್ನೇಹವೇ.
ಎಂದು ಹೀಗೆ ಸಿಗುವಂಥ ಸರೆ.
ಹಿಂದೆ ಒಂದು ವೀಡಿಯೋ ಹಾಕಿದ್ದೀನಲ್ಲ, ಅದು ವಿದ್ಯೆ ಎಡಿಟ್ ಮಾಡಿದ್ದು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅವಳು ಎಡಿಟ್ ಮಾಡಿದ್ದು. ಆಮೇಲೆ ಸಂಜೆ ಪಾನಿಪುರಿ ತಿಂದ್ಕೊಂಡು ಅಂತ ಈ ಕಡೆ ಬಂದ್ವಿ, ಮನೆಗೆ ಹೋಗೋಣ ಅಂತ. ಅಷ್ಟು ಸಿಕ್ಕಾಪಟ್ಟೆ ಮಳೆ ಬಂತು. ಮಳೇಲಿ ನೆನ್ಕೊಂಡು ಇಬ್ಬರೂ ನಿಧಾನಕ್ಕೆ ಮನೆಗೆ ಹೋದ್ವಿ.